ಬೈಲಹೊಂಗಲ ನಗರದಲ್ಲಿ ಸುಮಾರು 7 ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲ್ಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ.
ಬೈಲಹೊಂಗಲ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಸಂಜಯ್ ಸಿದ್ದಣ್ಣವರ್ ರವರು ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ನಡೆದ ಜಿಲ್ಲಾಧ್ಯಕ್ಷ ಚುನಾವಣೆ ಸ್ಪರ್ಧೆಯಲ್ಲಿ ಸಿದ್ದಣ್ಣವರವರು 161 ಮತ ಪಡೆದು ಜಯಗಳಿಸಿದ್ದಾರೆ ಹಾಗೂ ನಮ್ಮ ವಾಹಿನಿಯೊಂದಿಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಎಲ್ಲರಿಗೂ ನಮಸ್ಕಾರ. ಈಗ ನಾವು ಬೈಲಹೊಂಗಲದ ತಾಲೂಕಾ ಆರೋಗ್ಯ ಕಚೇರಿಯ ಅಧಿಕಾರಿಗಳ ಹತ್ರ ಇದ್ದೀವಿ. ಇವಾಗ ಅವರು ತಾಲೂಕಾ ಆರೋಗ್ಯ ಅಧಿಕಾರಿಯಾಗಿರುವ ಡಾಕ್ಟರ್ ಎಸ್ ಎಸ್ ಸಿದ್ದನವರವರು ಈಗ ಜಿಲ್ಲಾ ವೈದ್ಯಾಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ಒಂದು ಸಂತಸದ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಈ ಸದ್ಯ ಅವರ ಹತ್ರ ಇದ್ದೀವಿ. ಅವ್ರೇನು ಹೇಳ್ತಾರೆ, ಅವರ ಅನಿಸಿಕೆಗಳನ್ನ ಕೇಳೋಣ ಬನ್ನಿ ನೋಡೋಣ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಸಂಜಯ್ ಸಿದ್ದಣ್ಣವರ, ತಾಲೂಕು ಆರೋಗ್ಯಾಧಿಕಾರಿ, ಬೈಲಹೊಂಗಲ್. ವಿನಂತಿಸುವುದೇನೆಂದರೆ, ಮೊನ್ನೆ ನಡೆದ 4ನೇ ತಾರೀಕಿಗೆ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷನಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿದ್ದೇನೆ. ಅದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಎಲ್ಲ ವೈದ್ಯರು ನನಗೆ ಮತದಾನ ಮಾಡಿ ನನಗೆ ಸಹಕಾರ ಮಾಡಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸುತ್ತೇನೆ. ಅದೇ ರೀತಿ ಎಲ್ಲ ಸರ್ಕಾರಿ ವೈದ್ಯರ ಧ್ವನಿಯಾಗಿ ನಾನು ಕಾರ್ಯವನ್ನು ನೀಡುತ್ತೇನೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ.
ಸುಮಾರು ನಾನು ನೋಡ್ತಾ ಇದ್ದೀನಿ ಸರ್, ನಿಮ್ಮನ್ನು ಸುಮಾರು 20-25 ವರ್ಷಗಳಿಂದ ಬೈಲಹೊಂಗಲ ತಾಲೂಕಿನಾದ್ಯಂತ ನೋಡ್ತಾ ಇದ್ದೀನಿ. ನೀವು ಆರೋಗ್ಯ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಆಗಲಿ ಹಾಗೂ ಒಂದು ನೇರ ನಿಷ್ಠುರತೆಯಿಂದ ತಮ್ಮ ಅಧಿಕಾರವನ್ನು ಇದು ಮಾಡ್ತಾ ಇದ್ದೀರಿ. ಸರ್ಕಾರದ ಸೇವೆಯನ್ನು, <clears throat> ಒಂದು ಸರ್ಕಾರ ಕೊಟ್ಟಂಥ ಸೇವೆಯನ್ನು ಭಗವಂತನ ಸೇವೆ ಅಂತ ಪರಿಗಣಿಸಿ ಅದನ್ನು ಜನಸಾಮಾನ್ಯರಿಗೆ, ಆರೋಗ್ಯ ಇಲಾಖೆ ಅಂದರೆ ಸಮಾಜದಲ್ಲಿ ಒಂದು ಅತ್ಯವಶ್ಯವಾದಂಥ ಒಂದು ಇಲಾಖೆ ಇದು. ಒಂದು ಪ್ರತಿದಿನ ಪ್ರತಿಯೊಂದು ಒಂದು ಜನರಿಗೆ ಈ ಆರೋಗ್ಯ ಇದ್ರೇ ಸಮಾಜದಲ್ಲಿ ಒಂದು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಆ ಇಲಾಖೆಯನ್ನು ನೀವು ಗಟ್ಟಿಮುಟ್ಟಾಗಿ ತಾಲೂಕಿನಲ್ಲಿ ನಡೆಸ್ತಾ ಇದ್ದೀರಿ. ಸುಮಾರು 25 ವರ್ಷದ ತಮ್ಮ ಅನುಭವ ಯಾವ ರೀತಿ ಇದೆ ಅಂತ ತಮ್ಮ ನಮ್ಮೊಂದಿಗೆ ಹಂಚ್ಕೋತೀರಾ?
ಆರೋಗ್ಯ ಇಲಾಖೆ ವತಿಯಿಂದ ನಾವೆಲ್ಲ ಕಾರ್ಯಕ್ರಮಗಳನ್ನು ಸಮುದಾಯದ ಕಟ್ಟಕಡೆಯ ಜನರಿಗೆ ಮುಟ್ಟಿಸೋ ಕೆಲಸವನ್ನು ಆರೋಗ್ಯ ಇಲಾಖೆ ಮಾಡ್ತಾ ಇದೆ. ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ಎಲ್ಲರೂ, ಯಾವುದೇ ಹಂತದ ಸಿಬ್ಬಂದಿ ಇರ್ಬೋದು, ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಏನು ಆರೋಗ್ಯವೇ ಭಾಗ್ಯ ಅನ್ನುವಂಥ ಒಂದು ಇದರಲ್ಲಿ ಎಲ್ಲರಿಗೂ ಆರೋಗ್ಯ ಯೋಜನೆಯನ್ನು ನೀಡ್ತಾ ಇದ್ದೀವಿ. ಅದಕ್ಕೆಲ್ಲ ಯೋಜನೆಯನ್ನು ಎಲ್ಲ ಫಲಾನುಭವಿಗಳು ಸರಿಯಾಗಿ ತೆಗೆದುಕೊಂಡು ಅದರ ಸದುಪಯೋಗ ತಗೊಳ್ಕೊಂತೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸುತ್ತೇನೆ.
ಇದು ಚುನಾವಣೆಯ ಸ್ಪರ್ಧೆಯಲ್ಲಿ ತಾವು ಅಭೂತಪೂರ್ವ ಜಯಗಳಿಸಿದ್ರಿ. ಆ ಜಿಲ್ಲೆಯ ಸ್ಥಾನವನ್ನು ನೀವು ತುಂಬುವಲ್ಲಿ ಯಶಸ್ವಿಯಾಗಿದ್ದೀರಿ. ಜಿಲ್ಲಾ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷರಾಗಿ ಮುಂಬರುವ ದಿನಗಳಲ್ಲಿ ನೀವು ಆರೋಗ್ಯ ಇಲಾಖೆಯ ವತಿಯಿಂದ ಹಾಗೂ ಜಿಲ್ಲಾಧ್ಯಕ್ಷ ಸ್ಥಾನದಲ್ಲಿ ನೀವು ಯಾವ ರೀತಿ ಒಂದು ಒಳ್ಳೆಯ ಯಾವುದೇ ಒಂದು ಕಾರ್ಯಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನಾಗಲಿ, ಒಂದು ಉನ್ನತ ಕಾರ್ಯಗಳಾಗಲಿ ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ಯಾವ ರೀತಿ ನಿಭಾಯಿಸ್ತೀರಿ ಅಂತ ಹೇಳ್ತಾ ಇದ್ದೀರಿ ಸರ್?
ಮೊದಲನೇದಾಗಿ ಸಂಘಟನೆಯನ್ನು ಒಂದು ತಳಮಟ್ಟದಿಂದ ನಾವು ಅದನ್ನು ಗಟ್ಟಿಯಾಗಿ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಎಲ್ಲ ಕರ್ನಾಟಕ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ವೈದ್ಯಾಧಿಕಾರಿಗಳ ಸಂಘ ವತಿಯಿಂದ ಒಂದು ಬಹುಬೇಡಿಕೆ ಇದ್ದಂಥದ್ದು ನಮ್ಮ ಒಂದು ಬಿಲ್ಡಿಂಗ್ ಇಲ್ಲ. ಬೆಳಗಾವಿಯಲ್ಲಿ ನಮ್ಮ ವೈದ್ಯರ ಒಂದು ಬಿಲ್ಡಿಂಗ್ ಇಲ್ಲ. ಆ ಒಂದು ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಮುಂಬರುವ ದಿನದೊಳಗೆ ಪ್ರಯತ್ನ ಮಾಡ್ತೇವೆ. ಮತ್ತು ಎಲ್ಲೇ ವೈದ್ಯರ ಮೇಲೆ ಯಾವುದೇ ಒಂದು ಏನಾದರೂ ತೊಂದರೆ ಆಯಿತಪ್ಪ ಅಂದ್ರೆ ಎಲ್ಲರೂ ಕೂಡಿ ಹೋಗಿ ಆ ವೈದ್ಯರಿಗೆ ನಾವು ಸಲಹೆಯನ್ನು ಮಾಡೋದಾಗಲಿ, ಅವರಿಗೆ ಅವರ ಒಂದು ತೊಂದರೆಗೆ ನಾವು ಹೋಗಿ ಹೋಗಿ ಭೇಟಿಯಾಗಿ ಅವರ ಒಂದು ಸಮಸ್ಯೆಯನ್ನು ಬಗೆಹರಿಸುವ ಕೆಲಸವನ್ನು ಸದ್ಯಕ್ಕೆ ನಾವು ಅಲ್ಲಿ ಮಾಡ್ತಾ ಇರ್ತೇವೆ. ಇನ್ನು ಮುಂದೆ ಬರುವಂಥ ಈ ಒಂದು 22, 23ನೇ ತಾರೀಕಿನಂದು ಬಿಜಾಪುರದಲ್ಲಿದ್ದಂಥ ನಮ್ಮ ರಾಜ್ಯ ಮಟ್ಟದ KGMO ಸಮ್ಮೇಳನದಲ್ಲಿ ಎಲ್ಲ ವೈದ್ಯರನ್ನು ನಾವು ಭಾಗವಹಿಸುವಂತೆ ಎಲ್ಲರನ್ನೂ ಮನವೊಲಿಸಿ ಎಲ್ಲರನ್ನೂ ಅಲ್ಲಿ ಭಾಗವಹಿಸುವಂತೆ ಮಾಡ್ತೇವೆ. ಅದೇ ರೀತಿ ನಮ್ಮ ಬೆಳಗಾವಿ ವೈದ್ಯಾಧಿಕಾರ ಸಂಘದ ಸದಸ್ಯತ್ವ ಇನ್ನೂ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ಎಲ್ಲರನ್ನೂ ಸದ್ಯಕ್ಕೆ ಸದಸ್ಯತ್ವವನ್ನು ಮಾಡುವಂಥ ಸದ್ಯಕ್ಕೆ ನಾವು ಮುಂಬರೋದನ್ನ ಮಾಡ್ತಾಯಿದ್ವಿ. ಮತ್ತು ವೈದ್ಯರಿಗೆ CME ಮುಖಾಂತರ, ಅಂದ್ರೆ ಕಂಟಿನ್ಯೂ ಮೆಡಿಕಲ್ ಎಜುಕೇಷನ್ ಮುಖಾಂತರ ವೈದ್ಯರಿಗೆ 2 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ಅವರಿಗೆ ಏನು ಹೊಸ ಹೊಸ ಏನು ವೈದ್ಯ ಲೋಕದಲ್ಲಿ ಬರ್ತಾವಲ್ಲ ಅವನ್ನೆಲ್ಲವನ್ನೂ ಅವರಿಗೆ ಪರಿಚಯ ಮಾಡಿಕೊಡೋದಾಗಲಿ, ಅದರ ಬಗ್ಗೆ ಮಾಹಿತಿಯನ್ನು ನೀಡುವ ಕೆಲಸವನ್ನು ಸದ್ಯಕ್ಕೆ ನಾವು ಈ ಒಂದು ವರ್ಷದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ವೈದ್ಯರ ದಿನಾಚರಣೆನ ನಾವು ಮಾಡ್ತೇವೆ, ವರ್ಷ ವರ್ಷ ಮಾಡ್ತಿರ್ತೇವೆ. ಆ ವೈದ್ಯರ ದಿನಾಚರಣೆಯನ್ನು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಒಬ್ಬರು ವೈದ್ಯರು, ಯಾವ ಒಳ್ಳೆಯ ವೈದ್ಯರು, ಒಳ್ಳೆಯ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸ ಮಾಡುವಂಥ ವೈದ್ಯರನ್ನು ಗುರುತಿಸಿ ಅವರಿಗೆ ನಾವು ಸನ್ಮಾನ ಮಾಡೋದಾಗಲಿ, ಅವರಿಗೆ ಅಭಿನಂದನೆ ಮಾಡುವಂಥ ಕೆಲಸ ಸದ್ಯಕ್ಕೆ ಈ ಒಂದು ಮುಂಬರುದಿಂದ ಮಾಡ್ತಾಯಿದ್ವಿ. ಮತ್ತು ಇವೆಂಟ್ಸ್ ಆಫ್ ಕ್ಯಾಲೆಂಡರ್ ಅಂದರೆ ಪ್ರತಿ ತಿಂಗಳ ಒಂದೊಂದು ಕಾರ್ಯಕ್ರಮಗಳನ್ನು ನಾವು ಮಾಡುವಂಥ ಕೆಲಸವನ್ನು ಸದ್ಯಕ್ಕೆ ಈಗ ಆಲ್ರೆಡಿ ರೂಪುರೇಷೆಗಳನ್ನು ತಯಾರು ಮಾಡ್ಕೋತಾ ಇದ್ದೀವಿ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಈ ಎಲ್ಲ ಕೆಲಸಗಳನ್ನು ನಮ್ಮ ಸಂಘದ ವತಿಯಿಂದ ನಾವು ಮಾಡಿ ಒಂದು ಸಂಘವನ್ನು ಗಟ್ಟಿಮುಟ್ಟಾಗಿ ಬೆಳೆಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ.
ಅಂತ ತಾವುಗಳು ಹೆಸರಲ್ಲಿ ಯಶಸ್ಸು ಅಂತ ಇದೆ. ಯಾಕಂದರೆ ಯಾವಾಗಲೂ ನೀವು ಯಾರೇ ಸ್ಪಂದಿಸಿದ್ರು, ಯಾರೇ ಕರೆ ಮಾಡಿದರೂ ಕೂಡಲೇ ಎಸ್ ಅಂತ ಹೇಳ್ತೀರಿ, ಅದು ಪರಿಹಾರ ಸೂಚಿಸ್ತೀರಿ. ಕಂಡುಕೊಂಡಂತೆ ತಮ್ಮ ಕಾರ್ಯ ಕೆಲಸಗಳಲ್ಲೂ ತಮ್ಮ ಅಧಿಕಾರ ನಿಜವಾಗಲೂ ನೀವು ಒಂದು ರೀತಿ ಈ ದೇವರು ಕೊಟ್ಟಂಥ ಈ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಿ. ನಿಮ್ಮ ಸೇವೆ ಸಾಧನೆ ಸದಾ ಮುಂದುವರಲಿ. ಮುಂಬರುವ ದಿನಗಳಲ್ಲಿ ಒಂದು ಇನ್ನೂ ಯಶಸ್ಸು ಸಿಗಲಿ ಅಂತೇಳಿ ಈ ವಾಹಿನಿ ಪ್ರಕಾರ ತಮಗೆ ಹಾರೈಸ್ತೀವಿ, ಶುಭ ಹಾರೈಸ್ತೀವಿ. ವಂದನೆಗಳು.
ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ 5.5 ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ 100% ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ 37,50,000 ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380115369, 6366280109, 9980107921 ಹಾಗೂ 88762256ಗೆ ಇಂದೇ ಕರೆ ಮಾಡಿ.